Hello everyone, welcome to Anushruthi Art Zone. ನೀವೆಲ್ಲ ಈ ತರಹ ಖಾಲಿಯಾಗಿರೋ ಅಕ್ಕಿ ಚೀಲವನ್ನು ಏನು ಮಾಡ್ತೀರಾ? ಸುಮ್ಮನೆ ಇಟ್ಬಿಡ್ತೀರಾ ಅಥವಾ ಬಿಸಾಕ್ತೀರಾ ಅಲ್ವಾ? ಆದರೆ ನಾನಿವತ್ತು ಅದರದ್ದೊಂದು ಒಳ್ಳೆ ಉಪಯೋಗ ತೋರಿಸ್ತಾ ಇದ್ದೀನಿ. ಅದಕ್ಕಾಗಿ ನೀವು ಏನನ್ನು ಹೊಲಿಯೋದು ಬೇಕಾಗಿಲ್ಲ, ಕಟ್ ಮಾಡೋದು ಬೇಕಾಗಿಲ್ಲ. ಈ ತರಹ ಅಕ್ಕಿ ಚೀಲ ಇರುತ್ತಲ್ವಾ, ಅದನ್ನು ನೋಡಿ ಇಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ, ಆ ತರಹ ಕರೆಕ್ಟಾಗಿ ಅರ್ಧ ಭಾಗಕ್ಕೆ ಒಳಮುಖವಾಗಿ ಮಡಚ್ಕೋಬೇಕು. ನೋಡಿ, ವಿಡಿಯೋದಲ್ಲಿ ನಿಮಗೆ ಕರೆಕ್ಟಾಗಿ ಗೊತ್ತಾಗ್ತಾ ಇದೆ ಅನ್ಕೋತೀನಿ ಯಾವ ರೀತಿಯಾಗಿ ಮಡಚ್ಕೋಬೇಕು ಅಂತ. ಈ ತರಹ ಒಳಮುಖವಾಗಿ ಅರ್ಧ ಚೀಲನ ತೂರಿಸಿದ ನಂತರ ನೋಡಿ, ಅದರ ಈಕ್ವಾಲಿಟಿನ ಕರೆಕ್ಟಾಗಿ ಚೆಕ್ ಮಾಡಿಕೊಂಡು ಸರಿ ಮಾಡ್ಕೊಳ್ಳಿ. ಇಷ್ಟಾದ ನಂತರ ನೋಡಿ, ಇದು ಒಂದು ಚಿಕ್ಕ ಬಾಸ್ಕೆಟ್ ಥರ ಆಯ್ತಲ್ವಾ. ಇದ್ರ ತಳಭಾಗದಲ್ಲಿ ಒಂದು ರಟ್ಟಿನ ಪೀಸ್ ಕೂಡ ಇಟ್ಕೋಬಹುದು. ರಟ್ಟಿನ ಪೀಸ್ ಇರಲಿಲ್ಲ ಅಂದರೂ ಹೀಗೆ ಕೂಡ ಉಪಯೋಗಿಸ್ಕೋಬಹುದು. ನೋಡಿ, ಇದ್ರ ಒಳಗಡೆ ಈಗ ನಾನಿಲ್ಲಿ ಈರುಳ್ಳಿಗಳನ್ನು ಹಾಕಿ ಇಡ್ತಾ ಇದ್ದೀನಿ. ಹೀಗೆ ಇಡೋದ್ರಿಂದ ಈರುಳ್ಳಿಗೆ ಗಾಳಿ ಆಡಿ ಚೆನ್ನಾಗಿ ಇರುತ್ತೆ ತುಂಬ ದಿನಗಳವರೆಗೆ. ಅಲ್ಲದೆ ಇದರ ಸಿಪ್ಪೆ ಪುಟ್ಟಿಯಲ್ಲಿಡೋದ್ರಿಂದ ಆ ಪುಟ್ಟಿಯ ತೂತಿನ ನಡುವೆ ಇದರ ಸಿಪ್ಪೆ ಎಲ್ಲ ಕಟ್ಟೆ ಮೇಲೆ ಅಥವಾ ಶೆಲ್ಫ್ ಮೇಲೆ ಚೆಲ್ಲಿಬಿಡುತ್ತೆ ಅಲ್ವಾ. ಅದೇ ಇದ್ರ ಒಳಗಡೆ ಸಿಪ್ಪೆ ಬಿಚ್ಕೊಂಡ್ರೂ ಕೂಡ ಇದರಲ್ಲೇ ಇರೋದ್ರಿಂದ ಆ ನಂತರ ತೆಗೆದು ಕಸದಲ್ಲಿ ಅದನ್ನು ಚೆಲ್ಲಬಹುದು. ನೆಕ್ಸ್ಟ್ ನೋಡಿ, ದಿನ ಬಳಸುವಂತಹ ಚಾಕು ಉಪಯೋಗಿಸಿ ಉಪಯೋಗಿಸಿ ಅದರ ಶಾರ್ಪ್ನೆಸ್ ಕಡಿಮೆ ಆಗಿಬಿಟ್ಟಿರುತ್ತೆ ಅಲ್ವಾ. ಈ ತರಹ ನಾರ್ಮಲ್ ಚಾಕು ಆಗಿರಬಹುದು ಅಥವಾ ತರಿ ತರಿಯಾಗಿರುತ್ತಲ್ಲ ಆ ತರಹದ ಚಾಕು ಕೂಡ ಬಳಸಿ ಬಳಸಿ ಅದರ ಶಾರ್ಪ್ನೆಸ್ ಕಡಿಮೆ ಆಗಿಬಿಟ್ಟಿರುತ್ತೆ. ಅದಕ್ಕೆ ನೀವು ಏನು ಮಾಡಬಹುದು ಗೊತ್ತಾ? ಈ ತರಹದ ಒಂದು ಪಿಂಗಾಣಿ ಕಪ್ ತಗೊಳ್ಳಿ, ಅದನ್ನು ಹೀಗೆ ಉಲ್ಟಾ ಮಾಡ್ಕೊಳ್ಳಿ. ನೋಡಿ, ತಳಭಾಗದಲ್ಲಿ ಈ ರೀತಿ ಎಡ್ಜಸ್ ಇರುತ್ತಲ್ವ, ಅಲ್ಲಿಗೆ ಈ ಚಾಕುನ ಈ ರೀತಿಯಾಗಿ ತಿಕ್ತಾ ಹೋಗಬೇಕು. ನೋಡಿ, ವಿಡಿಯೋದಲ್ಲಿ ನಿಮಗೆ ಗೊತ್ತಾಗ್ತಾ ಇದೆ, ಎರಡೂ ಸೈಡ್ ಅದನ್ನು ಜೋರಾಗಿ ಕಪ್ನ ಎಡ್ಜಿಗೆ ತಿಕ್ತಾ ಹೋಗಬೇಕು. ಹೀಗೆ ಮಾಡೋದ್ರಿಂದ ಚಾಕುಗೆ ಮತ್ತೆ ಶಾರ್ಪ್ನೆಸ್ ಬರುತ್ತೆ. ನೋಡಿ, ಮೊಂಡಾಗಿರುವಂತಹ ಚಾಕುವನ್ನು ನೀವು ಮನೆಯಲ್ಲೇ ಮತ್ತೆ ಶಾರ್ಪಾಗಿ ಮಾಡಬಹುದು. ನೋಡಿ, ನಾನಿಲ್ಲಿ ಒಂದು ಈರುಳ್ಳಿ ಕಟ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಎಷ್ಟು ಬೇಗನೆ ಕಟ್ ಮಾಡೋಕ್ಕೆ ಸಾಧ್ಯ ಆಯಿತು ಅಲ್ವಾ. ಹೀಗೆ ಮೊಂಡಾಗಿರುವ ಚಾಕುವನ್ನು ಚೂಪು ಮಾಡೋದಕ್ಕೆ ನಿಮಗೆ ಒಂದು ಪಿಂಗಾಣಿಯ ಕಪ್ ಇದ್ದರೆ ಸಾಕು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ.
ನೆಕ್ಸ್ಟ್ ನೋಡಿ, ನಾವೆಲ್ಲ ಮನೆಯಲ್ಲಿ ಬ್ರೆಡ್ ತರ್ತಾನೆ ಇರ್ತೀವಿ ಅಲ್ವಾ? ಅದರಲ್ಲಿ ಸ್ವಲ್ಪ ಉಪಯೋಗಿಸಿದ ನಂತರ ಇನ್ನೊಂದು ಸ್ವಲ್ಪ ಉಳಿದಿರುತ್ತೆ. ಅದನ್ನು ಯಾವ ರೀತಿಯಾಗಿ ಇಟ್ಟರೆ ಬ್ರೆಡ್ ಇನ್ನೂ ಫ್ರೆಶ್ ಆಗಿ ಇರುತ್ತೆ ಗೊತ್ತಾ? ಅಂಗಡಿನಲ್ಲಿ ಮಾಡಿದಂತೆ ಸೀಲ್ ಪ್ಯಾಕ್ ನಾವು ಮಾಡೋದಕ್ಕೆ ಆಗೋದಿಲ್ಲ ನೋಡಿ. ಆದರೆ ಅದರ ಬದಲಿಗೆ ನೀವು ಬ್ರೆಡ್ ಪ್ಯಾಕೆಟ್ನಲ್ಲಿರುವಂತಹ ಗಾಳಿಯನ್ನು ನೋಡಿ ಈ ರೀತಿಯಾಗಿ ಪೂರ್ತಿ ಗಾಳಿ ಹೋಗಿಸ್ಬಿಟ್ಟು ನಂತರ ಆ ಪ್ಯಾಕೆಟನ್ನು ಬ್ರೆಡ್ನ ಸಮೇತವಾಗಿ ಹೀಗೆ ಸುತ್ಕೊಳ್ಳಿ. ಎಷ್ಟೇ ಗಾಳಿ ಒಳಗಡೆ ಉಳಿದಿರಬಾರ್ದು. ಇಷ್ಟಾದ ನಂತರ ಮೇಲ್ಗಡೆ ಹೀಗೆ ಪ್ಲಾಸ್ಟಿಕ್ ಉಳಿದಿರುತ್ತಲ್ವ, ಅದನ್ನು ರಿಟರ್ನ್ ಆ ಬ್ರೆಡ್ಗೆ ಈ ತರಹ ಸೇರಿಸ್ಬೇಕು. ವಿಡಿಯೋ ನೋಡ್ತಾ ಇದ್ದರೆ ನಿಮಗೆ ಕರೆಕ್ಟಾಗಿ ಗೊತ್ತಾಗ್ತಾ ಇದೆ ಯಾವ ತರಹ ಮಾಡಬೇಕು ಅಂತ. ಈ ತರಹ ನೀವು ರೀಪ್ಯಾಕ್ ಮಾಡಿ ಇಡೋದ್ರಿಂದ ಬ್ರೆಡ್ ತಂದಾಗ ಎಷ್ಟು ಫ್ರೆಶ್ ಇರುತ್ತಲ್ವ ಹಾಗೇನೇ ಉಳಿದಿರುತ್ತೆ. ಇದರಲ್ಲಿ ಮತ್ತೆ ನಿಮಗೆ ಒಂದೆರಡು ಪೀಸ್ ತಗೊಳ್ಳುವಾಗ ಈ ರೀತಿ ಜಸ್ಟ್ ಅದನ್ನು ಓಪನ್ ಮಾಡಿ ಎಷ್ಟು ಬೇಕೋ ಅಷ್ಟು ತೆಗೆದುಕೊಂಡು ಮತ್ತೆ ವಾಪಸ್ ಅದೇ ರೀತಿ ಪ್ಯಾಕ್ ಮಾಡಿ ಇಟ್ಬಿಡಿ. ಈ ಸಲ ಬ್ರೆಡ್ ತಂದಾಗ ಖಂಡಿತ ಈ ಐಡಿಯಾನ ಟ್ರೈ ಮಾಡಿ ನೋಡಿ. ನೀವು ಎಲ್ಲ ಪಡ್ಡು ಮಾಡ್ತಾ ಇರ್ತೀರಿ ಅಲ್ವಾ? ಚೆನ್ನಾಗಿ ಎಣ್ಣೆ ಹಾಕಿ ಮಾಡಿದರೆ ಪಡ್ಡು ಕೂಡ ರುಚಿ ರುಚಿಯಾಗುತ್ತೆ. ಹಾಗೆ ಮಾಡಿದ ನಂತರ ಪಡ್ಡಿನ ಹೆಂಚು ಎಷ್ಟು ಎಣ್ಣೆ ಜಿಡ್ಡು ಉಳಿದ್ಬಿಟ್ಟಿರುತ್ತೆ ಅಲ್ವಾ? ಮೊದಲಿಗೆ ಪಡ್ಡಿನ ಹೆಂಚಿನ ಒಳಗಡೆ ನೋಡಿ ಈ ತರಹ ಒಂದೊಂದು ಬಟ್ಟಲ್ನಲ್ಲೂ ಸ್ವಲ್ಪ ಸ್ವಲ್ಪ ಸೋಡಾ ಪುಡಿನ ಹಾಕ್ತಾ ಹೋಗಿ. ಅದೇ ರೀತಿ ಸೈಡ್ನಲ್ಲೂ ಕೂಡ ಈ ತರಹ ಸೋಡಾ ಪುಡಿನ ಉದುರಿಸ್ಬೇಕು. ಪಡ್ಡು ಮಾಡೋವಾಗ ಹೀಗೆ ಸೈಡ್ನಲ್ಲೂ ಕೂಡ ಎಣ್ಣೆ ಸಿಡ್ದಿರುತ್ತೆ ನೋಡಿ, ಹಾಗಾಗಿ ಅಲ್ಲೂ ಸೋಡಾ ಪುಡಿಯನ್ನು ಹಾಕಬೇಕು. ಈಗ ಈ ಸೋಡಾ ಪುಡಿ ಮೇಲೆ ಸ್ವಲ್ಪ ಸ್ವಲ್ಪ ನಿಂಬೆ ರಸ ಹಾಕ್ತಾ ಹೋಗಿ. ನೋಡಿ, ಸೋಡಾ ಪುಡಿ ಮೇಲೆ ಹುಳಿ ಬಿದ್ದ ತಕ್ಷಣ ಅದು ಹೇಗೆ ಬುರುಗು ಬುರುಗು ಬರ್ತಾ ಇದೆ ಅಲ್ವಾ? ಈಗ ಇದರಲ್ಲಿ ಸ್ವಲ್ಪ ಸ್ವಲ್ಪ ನೀರು ಕೂಡ ಸೇರಿಸ್ತಾ ಹೋಗಬೇಕು. ನೀರು ಹಾಕಿದ ನಂತರ ಗ್ಯಾಸ್ ಆನ್ ಮಾಡಿ ನೀರು ಕುದಿಯೋದಕ್ಕೆ ಸ್ಟಾರ್ಟ್ ಆಗಬೇಕು. ನೀರು ಕುದಿಯೋಕೆ ಸ್ಟಾರ್ಟ್ ಆದ ನಂತರ ಒಂದು ಸ್ಪೂನ್ನ ಬ್ಯಾಕ್ ಸೈಡ್ ಹಿಡಿಕೆ ಇರುತ್ತಲ್ವ, ಅದರಿಂದ ಈ ರೀತಿಯಾಗಿ ಉಜ್ಜುತ್ತಾ ಬನ್ನಿ. ನೋಡಿ, ಪಡ್ಡು ಹಾಕುವ ಬಟ್ಲಗಳು ಇರುತ್ತಲ್ಲ, ಅದ್ರ ಒಳಗಡೆ ಮಾತ್ರ ಅಲ್ಲ, ಸೈಡ್ನಲ್ಲಿ ಹತ್ತಿರುವಂತಹ ಎಣ್ಣೆ ಜಿಡ್ಡನ್ನು ಕೂಡ ಸ್ಪೂನ್ನಿಂದ ಉಜ್ಜುತ್ತಾ ಬನ್ನಿ. ವಿಡಿಯೋದಲ್ಲಿ ನಿಮಗೆ ಗೊತ್ತಾಗ್ತಾ ಇದೆ ನೋಡಿ ಹೇಗೆ ಅದು ಬಿಡ್ತಾ ಇದೆ ಅಂತ. ಹೀಗೆ ಮಾಡೋವಾಗ ನಿಧಾನವಾಗಿ ಹುಷಾರಾಗಿ ಮಾಡಿ, ಯಾಕೆಂದರೆ ಹೆಂಚು ಬಿಸಿ ಇರುತ್ತೆ, ಅದರಲ್ಲಿರೋ ನೀರು ಕೂಡ ಕುದೀತಾ ಇದೆ. ಈ ನೀರು ನೋಡಿದರೆ ಗೊತ್ತಾಗುತ್ತೆ ಅಲ್ವಾ ಎಷ್ಟೊಂದು ಜಿಡ್ಡು ಬಿಟ್ಕೊಂಡಿದೆ ಅಂತ. ಈಗ ಈ ನೀರನ್ನ ಚೆಲ್ಲಬೇಕು.
ನೀರನ್ನು ಚೆಲ್ಲಿದ ನಂತರ ನೋಡಿ, ಸೈಡ್ನಲ್ಲಿ ಇನ್ನೇನಾದರೂ ಜಿಡ್ಡಿನಂಶ ಉಳಿದಿದ್ರೆ ಮತ್ತೊಮ್ಮೆ ಸ್ಪೂನ್ನಿಂದ ಸ್ವಲ್ಪ ತಿಕ್ಕಿ ಕ್ಲೀನ್ ಮಾಡ್ಕೋಬೇಕು. ಇಷ್ಟಾದ ಮೇಲೆ ನೋಡಿ, ಒಂದು ಚಿಕ್ಕ ಪೀಸ್ ನಿಂಬೆಹಣ್ಣನ್ನು ತಗೊಂಡು ಈ ತರಹ ಫೋರ್ಕಿಗೆ ಅದನ್ನು ಚುಚ್ಕೊಂಡು ಆಮೇಲೆ ಈ ಹೆಂಚು ಪೂರ್ತಿಯಾಗಿ ನಿಂಬೆಹಣ್ಣಿನ ಸಿಪ್ಪೆಯಿಂದ ತಿಕ್ತಾ ಬರಬೇಕು. ಹೆಂಚು ಬಿಸಿಯಾಗಿರುತ್ತಲ್ವ, ಅದರಿಂದ ನಿಂಬೆಹಣ್ಣಿನ ಸಿಪ್ಪೆನ ಕೈಯಲ್ಲಿ ಹಿಡ್ಕೊಂಡು ಉಜ್ಜೋಕೆ ಹೋದರೆ ಕೈ ಸುಡುತ್ತೆ. ಹಾಗಾಗಿ ಈ ತರಹ ಫೋರ್ಕ್ನಲ್ಲಿ ಹಿಡ್ಕೊಂಡು ಮಾಡಿದರೆ ಒಳ್ಳೆಯದು. ಪಾತ್ರೆ ತೊಳೆಯೋ ಲಿಕ್ವಿಡ್ ಅಥವಾ ವಿಮ್ ಸೋಪ್ ಇದನ್ಯಾವುದನ್ನಾದರೂ ಉಪಯೋಗಿಸಿ ಈ ಹಂಚನ್ನು ಫೈನಲ್ ಆಗಿ ತೊಳಿಬೇಕು. ನೋಡಿ, ಮೊದಲಿಗೇನೆ ಕೇವಲ ಸೋಪು ಅಥವಾ ಪಾತ್ರೆ ತೊಳೆಯೋ ಲಿಕ್ವಿಡನ್ನು ಉಪಯೋಗಿಸಿ ತೊಳೆಯೋದ್ರಿಂದ ಪೂರ್ತಿಯಾಗಿ ಎಣ್ಣೆಯ ಜಿಡ್ಡಿನ ಅಂಶ ಹೋಗೋದಿಲ್ಲ. ಅದಕ್ಕಾಗಿ ಸೋಡಾ ಪುಡಿ ಮತ್ತು ನಿಂಬೆಹಣ್ಣನ್ನು ಉಪಯೋಗಿಸಿ ಮೊದಲಿಗೆ ತೊಳೆದು ಆ ನಂತರ ಸೋಪ್ನಿಂದ ತೊಳಿಬೇಕು. ನೀವು ಈ ಐಡಿಯಾನ ಫಾಲೋ ಮಾಡಿ ನೋಡಿ, ನಿಮ್ಮ ಪಡ್ಡಿನ ಹೆಂಚು ಕೂಡ ಎಣ್ಣೆ ಜಿಡ್ಡು ಪೂರ್ತಿಯಾಗಿ ಹೋಗಿ ಹೊಸತರಂತೆ ಕಾಣುತ್ತೆ. ನೋಡಿ, ಈಗ ಪಡ್ಡಿನ ಹೆಂಚಿನಲ್ಲಿ ಸ್ವಲ್ಪವೂ ಎಣ್ಣೆ ಜಿಡ್ಡಿನ ಅಂಶ ಉಳಿದಿಲ್ಲ. ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಲ್ವಾ? ದೇವರಿಗೆ ಹಚ್ಚಿದಂತಹ ಹಿತ್ತಾಳೆಯ ದೀಪ ಆಗಿರಬಹುದು, ಕಳಸ ಆಗಿರಬಹುದು, ಇವೆಲ್ಲವೂ ತುಂಬಾ ಎಣ್ಣೆ ಜಿಡ್ಡಾಗ್ಬಿಟ್ಟಿರುತ್ತೆ ಅಲ್ವಾ? ತೊಳೆಯೋದು ತುಂಬಾ ಕಷ್ಟ ಅನ್ಕೋತೀರಾ. ಅದಕ್ಕೆ ನಾನಿವತ್ತು ಒಂದು ಮ್ಯಾಜಿಕ್ ಪೌಡರ್ ತೋರಿಸ್ತಾ ಇದ್ದೀನಿ. ಒಂದು ಚಿಕ್ಕ ಬಟ್ಟಲಿನಲ್ಲಿ ಎರಡು ಚಮಚ ಅಕ್ಕಿ ಹಿಟ್ಟು ತಗೊಳ್ಳಿ. ನೆಕ್ಸ್ಟ್ ಅದಕ್ಕೆ ಸ್ವಲ್ಪನೇ ಉಪ್ಪು ಸೇರಿಸ್ಕೊಳ್ಳಿ. ಆಮೇಲೆ ಅರ್ಧ ಸ್ಪೂನ್ನಷ್ಟು ಅಡುಗೆ ಸೋಡಾ ಬೆರೆಸಬೇಕು. ಈ ತರಹ ಮಿಶ್ರಣ ಮಾಡಿಕೊಂಡು ಒಂದು ಬಾಕ್ಸ್ನಲ್ಲಿ ಇಟ್ಕೋಬಹುದು. ಉಪಯೋಗಿಸೋವಾಗ ಅದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಂಡು ಪೇಸ್ಟ್ನ ಕನ್ಸಿಸ್ಟೆನ್ಸಿ ಮಾಡ್ಕೊಳ್ಳಿ. ಕೊನೆಯಲ್ಲಿ ಇದಕ್ಕೆ ಸ್ವಲ್ಪ ನಿಂಬೆ ರಸ ಸೇರಿಸ್ಕೋಬೇಕು. ಸೋಡಾ ಪುಡಿ ಮತ್ತು ಹುಳಿ ಸೇರಿರೋದ್ರಿಂದ ಈ ತರಹ ಬುರುಗು ಬರುತ್ತೆ. ಈಗ ನೋಡಿ, ವೇಸ್ಟ್ ಆಗಿರೋಂತಹ ಒಂದು ನಿಂಬೆ ಹಣ್ಣಿನ ಸಿಪ್ಪೆ ತಗೊಂಡು ಈ ಪೇಸ್ಟ್ನ ಎಲ್ಲ ಪೂಜಾ ಸಾಮಗ್ರಿಗಳ ಮೇಲೆ ಹಚ್ತಾ ಹೋಗಿ. ಒಂದೊಂದಾಗಿ ಎಲ್ಲ ಪೂಜಾ ಸಾಮಗ್ರಿಗಳ ಮೇಲೆ ಈ ಮಿಶ್ರಣನ ಹಚ್ಚಿ. ಇಲ್ಲಿ ಸ್ಕ್ರಬ್ಬರ್ ಯೂಸ್ ಮಾಡಿದರೆ ಸುಮ್ಮನೆ ಅದೆಲ್ಲ ಎಣ್ಣೆ ಜಿಡ್ಡಾಗ್ಬಿಡುತ್ತೆ. ಅದ್ರ ಬದಲಿಗೆ ನಿಂಬೆಹಣ್ಣಿನ ಸಿಪ್ಪೆ ಯೂಸ್ ಮಾಡೋದೇ ಚೆನ್ನಾಗಿರುತ್ತೆ. ನೋಡಿ, ಹೀಗೆ ಎಲ್ಲವಕ್ಕೂ ಮಿಶ್ರಣ ಹಚ್ಚಿದ ನಂತರ ಅದೇ ನಿಂಬೆಹಣ್ಣಿನ ಸಿಪ್ಪೆಯಿಂದ ಉಜ್ಜುತ್ತಾ ಹೋಗಿ. ತುಂಬಾ ಏನು ತಿಕ್ಕಿ ತೊಳೆಯೋ ಅವಶ್ಯಕತೆ ಇಲ್ಲ. ಇದರಲ್ಲಿ ಸೋಡಾ ಪುಡಿ ಹಾಗೆ ನಿಂಬೆಹಣ್ಣು ಸೇರಿರೋದ್ರಿಂದ ಅದರ ರಿಯಾಕ್ಷನಿಗೆ ಬೇಗನೆ ಕ್ಲೀನ್ ಆಗುತ್ತೆ.
ನೀವಿದರಲ್ಲಿ ಸೋಪಿನ ಪುಡಿ ಅಥವಾ ಪಾತ್ರೆ ತೊಳೆಯುವಂತಹ ಲಿಕ್ವಿಡ್ ಯಾವುದನ್ನು ಹಾಕದೇ ಇದ್ದರೂ ಕೂಡ ಇಷ್ಟು ಮಿಶ್ರಣದಲ್ಲಿ ಪ್ರತಿಯೊಂದು ಚೆನ್ನಾಗಿ ಕ್ಲೀನ್ ಆಗುತ್ತೆ. ನಿಮಗೆ ಟೈಮ್ ಇದ್ದರೆ ಈ ಮಿಶ್ರಣ ಹಚ್ಚಿದ ನಂತರ ಸ್ವಲ್ಪ ಹೊತ್ತು ಹಾಗೆ ಬಿಟ್ಟುಬಿಡಿ, ನಂತರ ಅವುಗಳನ್ನು ತೊಳಿರಿ. ಈಗ ನೋಡಿ, ಇದನ್ನು ನಾರ್ಮಲ್ ನಲ್ಲಿಯಲ್ಲಿ ಬರುವಂತಹ ನೀರಿನಿಂದಾನೇ ತೊಳೆದ್ರೆ ಸಾಕು. ಎಣ್ಣೆ ಜಿಡ್ಡು ಅಂತ ಮತ್ತೆ ಬಿಸಿ ನೀರು ಉಪಯೋಗಿಸೋ ಅವಶ್ಯಕತೆ ಕೂಡ ಬರೋದಿಲ್ಲ. ನೋಡಿ, ಇಲ್ಲಿ ದೀಪ ಎಷ್ಟು ಚೆನ್ನಾಗಿ ಕ್ಲೀನ್ ಆಯಿತು ಅಂತ. ಫ್ರೆಂಡ್ಸ್, ನಮ್ಮ ಚಾನಲ್ನಲ್ಲಿ ಈಗಾಗಲೇ ನೀವು ನೋಡ್ತಾನೆ ಇರ್ತೀರ, ಪ್ರತಿನಿತ್ಯ ಉಪಯೋಗ ಆಗುವಂತಹ ಎಷ್ಟೊಂದು ವಿಡಿಯೋಗಳು ಬರುತ್ತೆ. ಕಿಚನ್ ಟಿಪ್ಸ್ ಆಗಿರಬಹುದು, ದೇವರ ಮನೆ ಟಿಪ್ಸ್ ಆಗಿರಬಹುದು, ಹಳೆ ಬಟ್ಟೆಗಳ ಉಪಯೋಗ, ಹೀಗೆ ಓವರಾಲ್ ಗೃಹಿಣಿಯರಿಗೆ ಬೇಕಾದಂತಹ ವಿಡಿಯೋಗಳು ಪ್ರತಿನಿತ್ಯವೂ ಬರುತ್ತೆ. ನೀವು ಎಲ್ಲವನ್ನು ರೆಗ್ಯುಲರ್ ಆಗಿ ನೋಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆಗೆ ಶೇರ್ ಕೂಡ ಮಾಡಿ. ಇನ್ಮೇಲೆ ನೀವು ಪೂಜಾ ಸಾಮಗ್ರಿಗಳನ್ನು ತೊಳೆಯೋದಕ್ಕೆ ಪೀತಾಂಬರಿ, ಸಬೀನಾ ಈ ಥರದ್ದೆಲ್ಲ ತರೋದೇ ಬೇಕಾಗಿಲ್ಲ. ನೋಡಿ, ಪ್ರತಿಯೊಂದು ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ. ಖಂಡಿತವಾಗೂ ನೀವು ಈ ಸಲ ಈ ಮ್ಯಾಜಿಕ್ ಪುಡಿನ ತಪ್ಪದೆ ಟ್ರೈ ಮಾಡಿ. ಅದರ ಉಪಯೋಗ ನಿಮಗೆ ಹೇಗನ್ನಿಸ್ತು ಅಂತ ಮರೆಯದೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಈ ವಿಡಿಯೋನು ಕೂಡ ಲೈಕ್ ಮಾಡಿ. ಸಿಗೋಣ ಮತ್ತೆ ಇನ್ನೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋ ಜೊತೆ. Thanks for watching.